ಗುರು ಸೇವೆಯನ್ನು ಎಡಬಿಡದೆ ಮಾಡಿ ಭಕ್ತರಿಗೆ ಭಾಗ್ಯ, ಮಕ್ಕಳಿಗೆ ಬಡತನ ಬೇಡಿ, ಹುಟ್ಟ ಬಂಜರಿಗೆ ತೊಟ್ಟಿಲ ಭಾಗ್ಯ, ಮಳಿ ಕೀಲ ಬೆಳೆ ಕೀಲ, ತಂದಿನ ಕರ್ಕೊಂಡು ನಂದಿನ ಕರ್ಕೊಂಡು ತಂದೆ ಜೋಡಿ ಮರ್ತ್ಯ ಲೋಕ ಕೇಳಿದು ಮೂಲ ಪೀಠ ಮುಮ್ಮೆಟ್ಟ ಗುಡ್ಡದ ಮೇಲೆ ಕಲ್ಲ ಕಟ್ಟೆ ಮಾಡಿ ಮುಳ್ಳ ಹಾಸಿಗೆಯನ್ನ ಮಾಡಿ ಹಗ್ಗ ಕೋಲ ನಿಲ್ಲದೆ ಕಂಬಳಿ ಡೇರೆಯನ್ನು ಹೊಡೆದು ಭಕ್ತರ ಉದ್ಧಾರ ಗೈತಿರ್ತಕ್ಕಂಥ ಯಾವ ನನ್ನಪ್ಪ ನಾಡಗೌಡ ಸಾಧು ಅಮೋಘಸಿದ್ದನ ಪವಿತ್ರ ಪಾದಾರ ಬಿಂದಗಳಲ್ಲಿ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ಕೈಲಾಸದಲ್ಲಿ ತ್ರಿಮೂರ್ತಿಗಳನ್ನಿಸಿಕೊಂಡು ಬ್ರಹ್ಮ ವಿಷ್ಣು ಮಹೇಶ್ವರ ಆಗಿ ಅಮೋಘ ಸಿದ್ಧಗ ಮಾರ್ಗದರ್ಶನ ಮಾಡಿ ಜಾಗೃತನಾಗಿ ಮಾಡಿ ತಮ್ಮಲ್ಲಿ ದುಡಿಸಿಕೊಂಡು ಮತ್ತೆ ಲೋಕದೊಳಗ ಆ ಉಪಕಾರಕ್ಕಾಗಿ ಮಾಯದ ಮಕ್ಕಳಾಗಿ ಜನಿಸಿ ಮಾಯದ ಗುಡ್ಡದ ಮ್ಯಾಗ ಸೇವೆ ಮಾಡ್ಯಾರ. ಮಾದೇವನ ಅವತಾರ ಸಿದ್ಧ ಸುಲ್ತಾನ ಮಾದಣ್ಣ, ಬ್ರಹ್ಮನ ಅವತಾರ ಮಗರಾಜ ಸಿದ್ಧ, ವಿಷ್ಣುನ ಅವತಾರ ಕರಣಿ ಮಲಕಾರ ಸಿದ್ಧ. ಮಾಯದ ಗುಡ್ಡದ ಮ್ಯಾಗ ಮಾಯದಿಂದ ಅಪ್ಪನ ಸೇವೆ ಮಾಡಿದ್ರು. ಹಂಗ ತಾಯಿ ಪದ್ಮಾವತಿ ದೇವಿ ಉದರದಿಂದ ಜನಿಸಿದಂತ ನಾಲ್ಕು ಮಂದಿ ಸತ್ಯಧರ್ಮರು ಕೈಲಾಸದಲ್ಲೇ ನಾಮಾಂಕಿತರಾಗ್ಯಾರ. ಅವ್ರ ಹೆಸರ ಎಲ್ಲಿ ಇಟ್ಟಾರ ಅಂದ್ರೆ ಕೈಲಾಸದಾಗ ಅಮೋಘಸಿದ್ಧ ಮುತ್ಯ ಇಟ್ಟಾನ. ಮತ್ತೆ ಲೋಕದಾಗ ಅವತಾರ ತಕ್ಕೊಂಡಾರ. ಅವತಾರ ಅವರು ಸಿದ್ಧ ದೇವೇಂದ್ರ ಬೆಳಾಣ ಸಿದ್ಧ ಆಚಾರ್ಯಗೌಡ ಸ್ವಾಮಣ ಮುತ್ಯ, ಕಡಿಹುಟ್ಟು ಕಣ್ಣು ಮುತ್ಯ. ನಾಲ್ಕು ಮಂದಿ ಸತ್ಯಧರ್ಮರು. ನಾಲ್ಕು ಮಂದಿ ಸತ್ಯಧರ್ಮರು ಹೊಟ್ಟಿಂದ 21 ಮಂದಿ ಸತ್ಯಧರ್ಮರು. 21 ಮಂದಿ ಧರ್ಮರೊಳಗ ಕೈಲಾಸದಲ್ಲಿ ಗುರು ಶಿಷ್ಯರು ಅನಿಸಿಕೊಂಡವರು, ಮರ್ತ್ಯ ಲೋಕದಾಗ ತಂದೆ ಮಕ್ಕಳಾದವರು. ಈ ಸದ್ಯ ನಮ್ಮ ನಿಮ್ಮ ಉದ್ಧಾರಕ್ಕಾಗಿ ಕಲಿಯುಗದಾಗ ಶಲ್ಯ ಸುಗ್ರಿ ತೇಜುಗಳನ್ನು ಏರಿ ಭಕ್ತರು ಉದ್ಧಾರ ಗೈತಿರ್ತಕ್ಕಂಥ ಯಾವ ನನ್ನಪ್ಪ ಮಾದಣ್ಣ ಮದಗೊಂಡನ ಪವಿತ್ರ ಪಾದಾರ ಬಿಂದಗಳಲ್ಲಿ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಅದಕ್ಕ ಇವತ್ತ ಈ ಮಾಧುಲಿಂಗನ ಬಂಗಾರ ಅಂಗಳಕ್ಕ ಯಾರಂತ ಕೇಳಿದ್ರ ಹತ್ತೂರು ಹೋಗ್ಯಾನ ಮುತ್ಯ. ಹತ್ತೂರು ಹೋಗ್ಯಾನ ಮುತ್ಯ ಅಂದ್ರ ಸಾಮಾನ್ಯದವ ಅಲ್ಲ. 21 ಧರ್ಮರೊಳಗ ಗುರುವಿನ ಸೇವಾ ಮಾಡುವ ಅಧಿಕಾರ ಯಾರಿಗಿರ್ತಾರ? ಹತ್ತೂರು ಹೋಗ್ಯಾನ ಮುತ್ಯ. ಗುರುನಾಥನ ಸೇವೆಯಲ್ಲಿ ತನ್ನ ತನು ಮನವನ್ನ ಸುಟ್ಟು ದುಡಿದು ಭಕ್ತರ ಸಲುವಾಗಿ ತನ್ನ ಜೀವ ಹೋಗ್ಲಿಕ್ಕೆ ಹೇಳಿ ಪಣಕ್ಕೆ ನಿಂತಾವ ಯಾರಂದ್ರ ಹತ್ತೂರು ಹೋಗ್ಯಾನ ಮುತ್ಯ. ಅವನ ಹೊಟ್ಟೆಲೆ ಹುಟ್ಟಿ ಬಂದವ ಸೋರೆಗಾಂವ್ ಮಲ್ಕಾರ ಸಿದ್ಧ. ಇವತ್ತಿನ ದಿನ ಮಾಧುಲಿಂಗನ ಬಂಗಾರಂಗಳ ತಂದಿ ಭೇಟಿಗಾಗಿ ಹಂಬಲದಿಂದ ಸಾವಿರ ಹರದಾರಿಂದ ಓಡ್ಕೋತ ಓಡ್ಕೋತ ಅಪ್ಪನ ಭೇಟಿಗಾಗಿ ಬಂದ. ನಿನ್ನೆ ದಿನ ಬಾಳ ವಿಜೃಂಭಣೆಯಿಂದ ಭೇಟಿ ಆಯ್ತು. ಮ್ಯಾಗ ಮಾಡ ತುಂಬಿ ನೋಡ್ತಿತ್ತ, ಯಾವಾಗ ನಾ ತೆಳಗೆ ಬಿದ್ದು ತನ್ನಿಲ್ಲಿ ನನ್ನ ಮನಸ್ಸು ಅನಸುವೈತು. ಮ್ಯಾಗ ಮೋಡ ಕಾಯ್ತಿತ್ತು, ಭಕ್ತರ ಕಣ್ಣಂಚಿನೊಳಗ ನೀರ್ ತುಂಬಿತ್ತು, ಭಂಡಾರ ಎಂಬುದು ಕೈಲಾಸಕ್ಕೆ ಮುಟ್ಟಿತ್ತು. ಅಟ್ಟ ಚಂದದಿಂದ ಅಪ್ಪ ಮಕ್ಕಳ ಭೇಟಿ ಆಯ್ತು, ಎಲ್ಲಾರ ಮನಸ್ಸು ಆನಂದ ಆಯ್ತು. ಅಂತ ನಮ್ಮಪ್ಪ ಸೋರೆಗಾಂವ್ ಮಲ್ಕಾರ ಸಿದ್ಧ ಇವತ್ತು ನಮ್ಮ ಗ್ರಾಮಕ್ಕೆ ಬಂದಾನ.
ಆ ಅಪ್ಪ ಮಕ್ಕಳು ಆಯಿ ಜಾತ್ರೆ ವಿಜೃಂಭಣೆ ಮಾಡೋ ಕಾಲಕ್ಕ ಊರೆಲ್ಲ ವೈಭವ ಮಾಡಿ ಹನುಮಂತಿಯವ್ರ ಒಕ್ಕಳಿ ನಿಮಿತ್ತ ಎಲ್ಲಾ ಹುಡುಗರು ಹೇರ್ ಹಾಕಿಂತ ಸಂಸ್ಕೃತಿ ಎಲ್ಲರೊಳಗೆ ಉಳ್ದದ. ಅದಕ್ಕ ನಮ್ಮ ಅಪ್ಪ ಇವತ್ತ ಆಯಿ ಗುಡಿಯೊಳಗೆ ಎಡಕ ಬಲಕ ಎಡ್ ಚಂದ ಕೂತಾರಂದ್ರ ನೋಡಾಕ ಜನ್ಮ ಸಾಲುದಿಲ್ಲ, ಎರಡು ಕಣ್ಣು ಸಾಲುವುದಿಲ್ಲ. ಈ ಜನ್ಮ ಇದು ಸ್ವಾರ್ಥಕ್ಕಾಗ್ಯದ. ಹಂಗ ಇವತ್ತು ಆಯಿ ಗುಡಿ ಒಳಗೆ ಎಡಕ ಬಲಕ ಬಂದ್ ಕೂತಾರ. ಬಂದ್ ಕೂತು ಎಲ್ಲಾ ಭಕ್ತರಿಗೆ ಅನ್ನ ಪ್ರಸಾದ ಆಯ್ತು. ಇವತ್ತು ಈ ಸದ್ಯ ಜ್ಞಾನ ಪ್ರಸಾದ ನಡೆದ. ಹೊಟ್ಟಿಗೆ ಆನಂದ ಆಗ್ಯದ, ಇನ್ನು ಮನಸ್ಸಿಗೆ ಆನಂದ ಆಗ್ಬೇಕಾಗ್ಯದ. ಇದು ಎದರಿಂದ ಆನಂದ ಆಗ್ತದಂದ್ರ ಸಿದ್ಧರು ಶರಣರು ಮಹಾತ್ಮರ ಕಥೆ ವಿಸ್ತಾರಗಳನ್ನ ಕೇಳುವುದ್ರಿಂದ ಮನಸ್ಸ ಪ್ರಬಲಗೊಳ್ತದ. ಯಾಕೆ ಕೇಳ್ಬೇಕಂತ ಕೇಳಿದ್ರ ನಮ್ಮ ಜೀವನದಾಗ ಎಷ್ಟು ತ್ರಾಸ ಬರ್ತಾವಲ್ಲ, ನಮ್ಮ ಸಿದ್ಧರ ಜೀವನದಲ್ಲಿ ಎಷ್ಟು ಬಂದು ಹೋಗ್ಯಾವ. ಅವನ್ನ ಕೇಳಿ ಕಷ್ಟಗಳನ್ನ ಮರಿಬೇಕಾಗ್ಯದ, ಈ ಜನ್ಮ ಸ್ವಾರ್ಥಕ ಮಾಡ್ಕೋಬೇಕಾಗ್ಯದ. ಅದಕ್ಕ ಮಹಾತ್ಮರೊಂದು ಮಾತು ಹೇಳ್ತಾರ, ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುತ್ತು ಸುಳಿದು ಬೀಸು ವಾಯು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಪುಣ್ಯಗಳೆಂತ ಬಲ್ಲಿರ ರಾಮನಾಥ ಅಂತ ಹೇಳ್ತಾರೆ ಶರಣರು. ಅದಕ್ಕ ನಾವು ನೀವು ಈ ಭವಕ್ಕೆ ಬಂದು ಒಂದ್ ಬಳಕ ಭಗವಂತನ ಸೇವಾ ಮಾಡ್ಬೇಕಾಗ್ಯದ. ಅದಕ್ಕ ಒಂದು ಆಲದ ಮರ ಆದ್ರ ನಾಲ್ಕು ಮಂದಿ ನ್ಯಾಯ ಕೊಡ್ತದ, ಒಂದು ಹರಿ ನದಿ ಒಂದು ಊರಿಗೆ ಜೀವ ಕೊಡ್ತದ. ಹಂಗ ಇವತ್ತು ಮಾದಣ್ಣ ಮಲ್ಕಾರ್ಸಿದ್ದ ನಮ್ಮ ಊರಿಗೆ ಬಂದಾರಪ್ಪ ಅಂದ್ರ ಯಾರಲ್ಲಿ ಏನ ತಾಕತ್ತ ಕೇಳಕ್ ಬರುದಿಲ್ಲ, ಎಲ್ಲಾರಿಗೂ ಸಿದ್ಧಾಟಿಗೆ ಗುರ್ತಿದ್ದ ಮಾತದ. ಹಂಗ ಅವ ವಯಸ್ಸಿಗೆ ಸಣ್ಣವಾಗಿರ್ಬೇಕು, ಆದ್ರ ಅವನಲ್ಲಿ ಅವನ ಪಾದಲ್ಲಿ ಎಂತ ತಾಕತ್ತದ ಯಾರಿಗೂ ಕೂಣಿಲ್ಲ. ಅದಕ್ಕ ನಮ್ಮ ಉದ್ಧಾರಕ್ಕಾಗಿ ನಮ್ಮ ಅಪ್ಪ ಹಂಬಲಿಸಿ ಬಂದ ನಿಲ್ತಾನ. ಅವನ ಸೇವಾ ನಮ್ಮ ಮನ ಮುಟ್ಟುತನ, ಎಲ್ಲಿತನ ನಮ್ಮ ಶಕ್ತಿ ಕೊಟ್ಟಾನ ಎಲ್ಲಿತನ ಎಲ್ಲಾರು ಒಂದಾಗಿ ಅವನ ಸೇವಾ ಮಾಡೋದದ. ಯಾರು ಕಾಲಾಗಾಗಿ, ಈ ಊರ್ ಕಾಲಾಗಾಗಿ. ಯಾಕಂದ್ರ ಋಣ ಆದಿರ್ತತಿ. ಶಂಕರಾಚಾರ್ಯ ಒಂದು ಮಾತು ಹೇಳ್ತಾರ, ಏನಪ್ಪಾ ಅಂದ್ರ ಮನುಷ್ಯನಿಗೆ ಏನಿರ್ಬೇಕು, ಕೃತಜ್ಞತಾ ಭಾವ ಇರ್ಬೇಕು. ನಾವು ಯಾರಿಂದ ಏನು ಪಡ್ಕೊಂಡಿರ್ತೀವಲ್ಲ ಅದು ಕೊಡುವಂತ ಭಾವ ನಮ್ಮಲ್ಲಿ ಇರ್ಬೇಕು. ಅದಕ್ಕ ನಮ್ಮ ಅಪ್ಪ ವರ್ಷಕ್ಕೆ 2 ಸಲ ಹೊಳಿ ಜಳಕಕ್ಕೆ ಹೋಗ್ತಾನ. ಗಂಗಿ ದಡಿ ಮ್ಯಾಗ ಕೂತ್ ಗಂಗಿಗೆ ಆಕಿಗೆ ವಚನ ಕೊಟ್ಟ ಆಶೀರ್ವಾದ ಮಾಡಿ ಬರ್ತಾನ. ಯಾಕೆ ಮಾಡಿ ಬರ್ತಿರ್ಬೇಕು? ವರ್ಷತನ ತನ್ನ ಪೂಜೆಗೆ ನೀರು ಕೊಟ್ಟಾಳ, ಆಕಿ ಉಪಕಾರಕ್ಕೆ ಆಕಿ ತಾನೇ ಹೋಗ್ತಾನ, ಭಗವಂತ ಅಲ್ಲಿ ಹೋಗಿ ಆಶೀರ್ವಾದ ಕೊಟ್ಟು ಬರ್ತಾನ. ಹಂಗ ಇವತ್ತ ಯಾರ ನಮ್ಮ ಸಿದ್ರ ನಮ್ಮ ಊರಿಗೆ ಬರ್ಲಿ ಅಂದ್ರ ಸುಮ್ಮನೆ ಬರೋದಿಲ್ಲ. ಮಾದಾನ ನಮಗ ಅವ್ರ ಕೃತಜ್ಞತೆ ಸಲ್ಲಿಸುವಂತ ಒಂದು ಅವಕಾಶ ಕೊಟ್ಟಾನ. ಅದಕ್ಕ ಅದನ್ನ ಅರ್ಥ ಮಾಡ್ಕೊಂಡು ಯಾವ ನಾವು ತಿಳಿದು ದುಡ್ತಿರಲ್ಲ ಇವತ್ತು ನಮ್ಮ ಜೀವನದಾಗ ನಮ್ಮ ಮನಿ ಒಳಗ ಬಂಗಾರ ಹೋಗಿ ಆಯ್ತದ. ಯಾರು ಸಣ್ಣವರು ದೊಡ್ಡವರು ನಾವು ಭೇದ ಮಾಡಿ ಅವರಲ್ಲಿ ಉಪೇಕ್ಷತನ ಮಾಡಿದೇವು ಅಂದ್ರೆ ಅವ್ರ ಮನೆಗೆ ಭಾರಿ ಕಠಿಣ ಬಿಡಿತದ. ಸತ್ಯ ಸಿದ್ಧರ ಭಂಡಾರ ಸಾಮಾನ್ಯ ಅಲ್ಲ. ಅದಕ್ಕ ಹಿರಿಯರು ಹೇಳ್ತಾರ, ನಮ್ಮ ಕಲ್ಲೂರು ಸಿದ್ಧ ಹೇಳ್ತಾನ, ಅರಕೇರಿ ಅರಮಣಿ ದೇವರಿಗೆ ಗುರುಮಣಿ ಮಾಯಿ ಮಕನಾಪುರ ಶಿವಸ್ಥಾನ ಗದ್ದಿಗೆ ಯಾವ ಕೇಳವ ತುದಿಗಳ ಹಿಡಿದ ಕೇಳಬೇಡ್ರಿ, ಮುಂಗ ಹಿಡಿದು ಕೇಳ್ರಿ ಮಕ್ಕಳ ನಾನು. ಹಂಗ ಮಾಲನಾಟ ಮಲ್ಲಿ ಹೂವಿನ ತೋಟತ್ತ ಬರೇ ಬರಿಗಣ್ಣಿನಿಂದ ನೋಡ್ರೆ ಸಾಲೋದಿಲ್ಲ, ಅದಕ್ಕ ಭಾವ ಅನ್ನೋದು ಬೇಕಾಗ್ತದ. ಅದಕ್ಕ ಗುರುವಿನ ಸೇವಾದ ಸಾಕಷ್ಟು ತ್ರಾಸ ಬರ್ತಾವ.
ಹಾ ಹಾ.
ಆ ಬಂದಂತ ತ್ರಾಸಗಳನ್ನ ಬದಿಗಿಟ್ಟು.